ಮೊದಲ ದಿನದ ಅಧಿವೇಶನದಲ್ಲಿಯೇ WAQF ವಿಚಾರ ಕೋಲಾಹಲಕ್ಕೆ ಕಾರಣವಾಯಿತು. ಪರಿಷತ್ನಲ್ಲಿ ವಿಷಯ ಪ್ರಸ್ತಾಪಿಸಿದ ವಿಪಕ್ಷ ಇಲ್ಲ,
ಏನು ಕೋಲಾಹಲ ಅಂದರೆ ದಗ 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 ಅಂತ ಹತ್ತಿಕೊಂಡು ಇದಾಗ್ಬಿಡ್ತಾ? ಏನು ಕೋಲಾಹಲ ಅಂದರೆ?
ಒಬ್ರು ಮಾತೊಬ್ರು ಕೇಳಿಸ್ಕೊಳ,
ಏ ಸುಮ್ಮನೆ ಆ ಸದನದಲ್ಲಿ ನಡೆಯೋದನ್ನೆಲ್ಲ ಅವರು ಇವರು ಸ್ವಲ್ಪ ಜೋರು ಜೋರಾಗಿ ಮಾತಾಡ್ಬಿಟ್ರು ಅಂದ ತಕ್ಷಣ ಏನೋ ಗನಂದಾರಿ ಮಾಡ್ಬಿಡ್ತಿದ್ದಾರೆ ಅಂತ ಯಾರು ಪರಿಭಾವಿಸ್ಬೇಡಿ. ಸುಮ್ಮನೆ ಯಾಕೆ ಮಿಸ್ಲೀಡ್ ಮಾಡ್ತೀರಿ ಜನನ?
ಟ್ರಿಬ್ಯುನಲ್ ಅಲ್ಲಿ ಹೋದ ತಕ್ಷಣ ಅದು ಫೈನಲ್ ಅಲ್ಲ. ಎಷ್ಟಿದೆ ಸರ್? ಹೈಕೋರ್ಟ್ ನಲ್ಲಿ ಪ್ರಕರಣಗಳಿದೆ, ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಕರಣಗಳಿದೆ, ಡಿ ಸಿ ಕೋರ್ಟ್ ನಲ್ಲಿ ಎಷ್ಟೊಂದು ಹೋಗಿ.
ಯು ಪಿ ಎ ಟು ಸರ್ಕಾರ ತಿದ್ದುಪಡಿ ತಂದು ಯಾವುದೇ ಆಸ್ತಿಯನ್ನು ಘೋಷಿಸುವಂಥ ಅಧಿಕಾರವನ್ನು ಕೊಡ್ತು WAQF ಬೋರ್ಡಿಗೆ ಅನ್ನೋದನ್ನು ನಾನು ಹೇಳಿದ್ದೀನಿ.
ಕರೆಕ್ಟ್, ಅಮೆಂಡ್ಮೆಂಟ್ ತಂದಿದ್ದಾಗಲೇ ಆ ಅಮೆಂಡ್ಮೆಂಟೇ ಅರ್ಧ ಡೇಂಜರ್ ಮಾಡಿದ್ದು. ಅಮೆಂಡ್ಮೆಂಟ್ ಅವ್ರು ತಂದ್ರೋ ಇವ್ರು ತಂದ್ರೋ ಅದ್ರ ಹಾಳಾಗೋಗ್ಲಿ ಅದು. ನನ್ನ ಪಾಯಿಂಟ್ is, ಐನೂರು ವರ್ಷನೋ ಇನ್ನೂರು ವರ್ಷಗಳ ದೇವಸ್ಥಾನನೋ ಪಾರ್ಕೋ ರೈತನ ಜಮೀನೋ ಅವ್ರ ತಾತಂದೋ ಮುತ್ತಾತಂದೋ ಜಮೀನು WAQF ಅಂತ ನಾನು ಡಿಕ್ಲೇರ್ ಮಾಡ್ಕೋತೀನಿ ಅನ್ನೋ ಹಕ್ಕು ಅವ್ರಿಗಿರೋದಾದ್ರೆ, ಮುನ್ನೂರು ವರ್ಷದ ಕೆಳಗಡೆ ಮೇಲ್ಗಡೆ ಕೆಳಗಡೆ ದೇವಸ್ಥಾನ ಇದೆ, ಮೇಲೆ ಮಸೀದಿ ಇದೆ ಅಂತ ಅಬ್ಜೆಕ್ಷನ್ ಎತ್ತೋದು ತಪ್ಪಾಗತ್ತಾ? ಅಷ್ಟೇ ನನ್ನ ಪ್ರಶ್ನೆ.
ವಾರೆ ವಾಹ್, ಒಳ್ಳೆ ಪಾಯಿಂಟ್ ಹಿಡ್ದಿದ್ಯಾ ಬಿಗ್ ಬ್ರದರ್.
ಮತ್ತು WAQF ಸಾಮಾನ್ಯ ಮುಸ್ಲಿಮರ ಪರವಾದಂತಹ ಮಂಡಳಿ ಅದು ಅನ್ನೋ ಭ್ರಮೆ ಫಸ್ಟ್ ತೆಗಿಬೇಕು, ತೆಗಿಬೇಕು ಅದನ್ನು. And Waqf has to be controlled because it serves only the purpose of rich.
ಅದರಿಂದ ನುಲ್ಕ ಅವ್ರಿಗೆ ಮಾತ್ರ ಸೀಮಿತ.
ಅನುಮಾನನೇ ಇಲ್ಲ ಅದರಲ್ಲಿ.
ಹ್ಞೂ
ಬಣ ಬಡಿದಾಟದಲ್ಲಿ ನಿರತರಾಗಿರೋ ಬಿಜೆಪಿ ನಾಯಕರ ನಿರೀಕ್ಷಿತರ ಅಧಿವ ಅಧಿವೇಶನದಲ್ಲೂ ಸಮ ಸಮನ್ವಯತೆ ಕೊರತೆ ಅಂತೆ. ಒಬ್ಬರು WAQF ವಿಚಾರ ಎತ್ತದ್ರಂತೆ, ಇನ್ನೊಬ್ಬರು ಪಂಚಮಸಾಲಿ ಹೋರಾಟಕ್ಕೆ ಜಾಗನೇ ಕೊಟ್ಟಿಲ್ಲ ಅಂತ ಅವ್ರು ಗಲಾಟೆ ಸ್ಟಾರ್ಟ್ ಮಾಡ್ಕೊಂಬಿಟ್ರಂತೆ ಕಾಂಗ್ರೆಸ್ನವರು. ಅಲ್ಲಲ್ಲ, ಏನು ನಿಮ್ಮ ಹತ್ರ ಒಗ್ಗಟ್ಟೇ ಇಲ್ಲ ಅಂತಂದ್ರೆ. ಅದು ಈ ಬಿ ಜೆ ಪಿ ಒಗ್ಗಟ್ಟು ಹೆಂಗಿದೆ ಗೊತ್ತಾ ಇವತ್ತು?
ಹಾಂ ಸರ್,
ಈ ಕೋರ್ಟ್ಗಳ ಮುಂದೆ ಡೈವರ್ಸ್ಗೆ ಹೋಗ್ತಾರೆ ಗಂಡ ಹೆಂಡತಿ.
ನಿಮ್ಮಿಬ್ರಲ್ಲಿ ಯಾರು ಡೈವರ್ಸ್ಗೆ ಅಪ್ಲೈ ಮಾಡ್ತಿರೋದು?
ಇಬ್ರು.
ಯಾಕೆ, ಏನಾದ್ರೂ ಜಗಳನಾ?
ಜಗಳ ಅಂತೇನೂ ಇಲ್ಲ, ಹೊಂದಾಣಿಕೆ ಇಲ್ಲ, ಅದಕ್ಕೆ
ಆಗ ಅದು ಎಲ್ಲ ಹರಿದೋಗಿರುತ್ತೆ ಪೂರ್ತಿ ಸಂಬಂಧ ಇಬ್ರದ್ದುವೆ. ಅದೇನಾದರೂ ರಿಪೇರಿ ಆಗಲ್ಲ, ಅದಕ್ಕೆ ಯಾವ ಗ ಅಂಟಾಕಿದ್ರು ಅಂಟ್ಕೊಳ್ಳಲ್ಲ ಅದು. ಆದರೂ ಕೋರ್ಟ್ ಏನು ಮಾಡುತ್ತೆ ಪಾಪ, ಸ್ಟಿಲ್
ಕೌನ್ಸ್ಲಿಂಗ್
ಅದಕ್ಕೆ ಡೈವರ್ಸ್ವರೆಗೂ ಹೋಗ್ಬೇಕಾ?
ಹೋಗ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ.
ನೀವಿಬ್ರು ಆರು ತಿಂಗಳ ಜೊತೆಲಿರಿ ಅಥವಾ ಮೂರು ತಿಂಗಳ ಜೊತೆಲಿರಿ, ನೋಡೋಣ ಏನಾದರೂ ವರ್ಕೌಟ್ ಆಗ್ಬಿಡ್ಬೋದಾ
ಆ, ಮುಂದೆ ಹೊಂದಾಣಿಕೆ ಆದ್ರೂ ಆಗ್ಬಹುದಲ್ವಾ?
ಅಂತ ಬಿಡ್ತಾರೆ. ಅದು ವರ್ಕೌಟ್ ಆಗಲ್ಲ,
ನಿಮಗ್ ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಏಳು ದಿನ.
ಏಳು ದಿನನಾ? ಪರಸ್ಪರ ಒಪ್ಪಂದದ ಪ್ರಕಾರ ಕೋರ್ಟಲ್ಲಿ ಡೈವರ್ಸ್ ತಗೋಬೇಕಾದ್ರೆ ಮದುವೆ ಆಗಿ ಕನಿಷ್ಠ ಪಕ್ಷ ಒಂದ್ ವರ್ಷ ಆಗಿರ್ಬೇಕು.
ಅದೆಲ್ಲ ಸ್ಟೇಜ್ ಮೀರಿ ಅಲ್ಲಿ ಬಂದಿರುತ್ತೆ,
ಅದೆಲ್ಲ ಮೀರಲ್ಲಿ ಬಂದಿರುತ್ತೆ ಅದಂಗೆ. ಹಂಗೆ ಈ ಬಿ ಜೆ ಪಿ ಬಣಗಳದ್ದು ಆ ಲೆವೆಲಲ್ಲಿ ಇದೆ.
ಮೀರಿ ಮುಂದಕ್ಕೆ ಹೋಗಿದ್ದಾರೆ.
ಹಾಂ, ಕೋರ್ಟ್ಗೆ ಹೋಗಿದೆ, ಡೈವರ್ಸ್ ಕೊಡೋಕ್ಕೆ ಮೊದಲು ಲಿವಿಂಗ್ ಟುಗೆದರ್ ಮಾಡಿ ಒಂಚೂರು ಟ್ರೈ ಮಾಡಿ ಅಂತ ಬಿಟ್ಟಿದ್ದಾರೆ.
ಏನ್ ಮಾಡೋಕ್ಕಾಗುತ್ತೆ?